Hi friends, welcome to Kundapura Henmakla Lifestyle.
Friends, ಮೊನ್ನೆ ಅಷ್ಟೇ ನಾವು ಬಾದಾಮಿಯಿಂದ ಕಾಡಿಗೆಯನ್ನು ರೆಡಿ ಮಾಡಿದ್ವಿ. ಸೊ ಮಕ್ಕಳಿಗೆಲ್ಲ ಹಚ್ಚಿದ್ರೆ ತುಂಬ ಒಳ್ಳೆಯದು ಅಂತ ಇವತ್ತು ಅದನ್ನು ಇನ್ನೊಂದು ಪ್ರಯೋಗ ಮಾಡ್ತಾ ಇದ್ದೇವೆ. ಏನಂತ ಹೇಳಿದ್ರೆ ಹೇರ್ ಡೈ ಆಗಿ ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ನಿಮ್ಗೆ ಇವತ್ತು ತೋರಿಸ್ತಾ ಇದ್ದೇವೆ. ಫ್ರೆಂಡ್ಸ್, ಈಗ ಹೇರ್ ಡೈಯನ್ನು ಹಚ್ಚಿ ಆಗಿದೆ ಕೂದಲಿಗೆ. ನಾವು ಮೊನ್ನೆ ಕಾಡಿಗೆ ಮಾಡುವಾಗ ತುಪ್ಪವನ್ನು ಹಾಕಿ ಏನು ಮಾಡಿದ್ವಿ, ಕಾಡಿಗೆ ರೆಡಿ ಮಾಡಿದ್ವಿ. ಆದರೆ ಈ ಹೇರ್ ಡೈಗೋಸ್ಕರ ನಾವು ಇವತ್ತು ಹರಳೆಣ್ಣೆಯನ್ನು ಯೂಸ್ ಮಾಡಿ ಮಾಡಿದ್ವಿ. ಯಾಕೆಂದರೆ ತುಪ್ಪ ಹಾಕಿದರೆ ತಲೆ ಕೂದಲು ಬೆಳ್ಳಗಾಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಹರಳೆಣ್ಣೆಯನ್ನು ಯೂಸ್ ಮಾಡಿ ಹೇರ್ ಡೈಯನ್ನು ಸೇಮ್ ಪ್ರೊಸೆಸ್ಸಲ್ಲಿ ತಯಾರು ಮಾಡಿದ್ದೇವೆ. ನೋಡ್ಬೋದು ನೀವು ಎಷ್ಟು ಕ್ಲೀನಾಗಿ ಹೇರ್ ಡೈಯನ್ನು ಅಪ್ಲೈ ಮಾಡಿದ್ದೇವೆ ಹೇಳಿ. ಇದನ್ನು ಹೀಗೆ ಒಂದು ಅರ್ಧ ಗಂಟೆ ಬಿಡಬೇಕು. ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಿದ ಮೇಲೆ ರಿಸಲ್ಟ್ ಹೇಗೆ ಬಂದಿದೆ ಅಂತ ಸಹ ನಾನು ನಿಮಗೆ ತೋರಿಸ್ತೇನೆ. ಫ್ರೆಂಡ್ಸ್, ಈಗ ಇವರು ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ. ಕೂದಲನ್ನು ಸ್ವಲ್ಪ ಒರೆಸಿ ತೋರಿಸ್ತೇನೆ ನಾನು ನಿಮಗೆ. ನೋಡಿ ಹೇಗೆ ಕಲರ್ ಹಾಗೇನೆ ನಿಂತಿದೆ ಅಂತ. ನೀವು ಬೇರೆ ಹೇರ್ ಡೈ ಹಾಕಿದ್ರು ಸಹ ಸೇಮ್ ನೋಡಿ, ಇದು ನ್ಯಾಚುರಲ್. ಬೇರೆ ಹೇರ್ ಡೈ ಎಲ್ಲ ಹಾಕಿದರೆ ನಿಮಗೆ ತಲೆ ತುರಿಸೋದು ಅಥವಾ ಅಲರ್ಜಿ ಟೈಪ್ ಎಲ್ಲ ಆಗುತ್ತೆ. ಇದರಲ್ಲಿ ಏನೂ ನಿಮಗೆ ಪ್ರಾಬ್ಲಮ್ ಇಲ್ಲ. ಹೇಗೆ ನ್ಯಾಚುರಲ್ ಹಾಗೆ ಇದೆ ನೋಡಿ ಕೂದಲು. ಸೊ ನೀವು ತ ಮನ್ ನೀವು ಸಹ ಮನೆಯಲ್ಲಿ ಇದೇ ರೀತಿ ಹರಳೆಣ್ಣೆಯನ್ನು ಯೂಸ್ ಮಾಡಿ ಹೇರ್ ಡೈಯನ್ನು ಮಾಡಿ ಹಚ್ಕೊಳ್ಬೋದು. ಸೊ ಹೆಲ್ತಿಗೂ ಒಳ್ಳೆಯದು, ಹಾಗೆಯೇ ಕೂದಲು ಸಹ ಏನು ತುಂಬ ಕಪ್ಪಾಗಿ ಕಾಣಿಸ್ತದೆ ನೋಡಿ, ಎಷ್ಟು ನ್ಯಾಚುರಲ್ ಆಗಿ ಬ್ಲ್ಯಾಕ್ ಆಗಿದೆ ನೋಡಿ. ಫ್ರೆಂಡ್ಸ್, ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.